ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಏನು ಇವತ್ತಿನ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲನೂ ನೀವು ನೋಡ್ತಿದ್ದೀರ, ದೊಡ್ಡ ದೊಡ್ಡ ಪೋಸ್ಟ್ಗಳು ಯಾವ ರೀತಿ ಆಗ್ತಿದ್ದಾರೆ. IPL ಇಲ್ದೇನೆ ಜೀವನ ಇಲ್ಲ, IPL ಇಲ್ದೇನೆ ಊಟ ಇಲ್ಲ, ತಿಂಡಿ ಇಲ್ಲ, IPL ಇಲ್ದೇನೆ ನಾವು ಮಲಗೋದಿಲ್ಲ, IPL ಇಲ್ದೇನೆ ದೇಶ ಇಲ್ಲ, IPL ಇಲ್ದೇನೆ ನಾವು ಬದುಕಲ್ಲ ಅಂತ ಯುವಕರುಗಳು ಸಹ ಇವತ್ತು ಯುವತಿಯರುಗಳು ಸಹ ಪುಣ್ಯಾತ್ಮ ತಂದೆ ತಾಯಿಗಳು ದಾರಿ ತಪ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಸಂದರ್ಭದಲ್ಲಿ ಈ IPL ಎಷ್ಟು ಮಹಾಮಾರಿಯಾಗಿದೆ ಅಂದರೆ, ನಮ್ಮ ದೇಶವನ್ನು ಕಾಯ್ತಿರುವಂಥ ಸೈನಿಕರು ಸಹ ಇವತ್ತು ಮತ್ತು ರೈತ ಏನು ಭೂಮಿ ಬೆಳೆದು, ರೈತ ಬೆಳೆಯುವ ಭೂಮಿ ಬೆಳೆದು ಏನು ಇವತ್ತು ಉಳುಮೆ ಮಾಡಿ ಇವತ್ತು ನನ್ನ ರೈತ ಇವತ್ತು ನೆಮ್ಮದಿಯಾಗಿ ಮಲ್ಕೊಳ್ಳೋಕ್ಕಾಗ್ತಿಲ್ಲ. ಪುಣ್ಯಾತ್ಮ ತಂದೆ ತಾಯಿಗಳ ಮಕ್ಕಳುಗಳು ಸಹ ಇವತ್ತು IPLನ ಬೆಟ್ಟಿಂಗ್ಗಳಿಗೆ ಹಾಳಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ಒಂದು ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂದರೆ, IPL ದಾರಿ ಎಲ್ಲೆಲ್ಲೋ ಒಂದು ಕಡೆ ಹದಗೆಟ್ಟಿದೆ. ಇವತ್ತು ದೇಶದ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಕುಗ್ಗಿಸುವಂಥ ವ್ಯವಸ್ಥೆಯೂ ಸಹ IPL ಮಾಡ್ತಿದೆ. ಈ IPLನಿಂದ ಎಷ್ಟೋ ಸಮಸ್ಯೆಗಳಿದೆ. ಇವತ್ತು ಏನು ಕುಡಿಕೆ ನೀರಿಲ್ಲ, ಸರಿಯಾದಂಥ ರೈತರಿಗೆ ವಿದ್ಯುತ್ ಕರೆಂಟ್ ಕೊಡ್ತಾ ಇಲ್ಲ ಸರ್ಕಾರಗಳು, ಮತ್ತು ಸರಿಯಾದಂಥ ರೋಡ್ಗಳಿಲ್ಲ, ಸರಿಯಾದಂಥ ಮೂಲಭೂತ ಸೌಕರ್ಯಗಳಿಲ್ಲ. ನಿಮ್ಮ ಭಾಗಗಳಲ್ಲಿ ಏನು ಇವತ್ತು ರಾಜ್ಯದ 224 ಕ್ಷೇತ್ರಗಳಲ್ಲೂ ಅದೇ ಆದಂಥ ಸಮಸ್ಯೆಗಳಿದೆ. ಅವನ್ನೆಲ್ಲ ಪೋಸ್ಟ್ಗಳು ಹಾಕಿದ್ಬಿಟ್ಟು ಇವತ್ತು IPL ಇಲ್ಲ, ನಿಂತೋಗಿದೆ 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 ಅನ್ನೋಂಥ ಪೋಸ್ಟ್ಗಳು ಹಾಕ್ತಿದ್ದಾರೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಏನು ನಾವು ತೆಗಿತಾರೆ, ಇವತ್ತು IPL ಇಲ್ದೇ ಯಾರು ಬದುಕುವಂಗಿಲ್ಲ, ನೀರು ಕುಡಿಯುವಂಗಿಲ್ಲ, ಮಲಗುವಂಗಿಲ್ಲ ಅಂತ ಪರಿಸ್ಥಿತಿ ಆಗಿದೆ. IPL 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 ಈ ಮಹಾಮಾರಿ ನಿಲ್ಲಬೇಕು. ಇದರಿಂದ ರಾಜ್ಯಗಳಿಗೆ ಸಹ ಬೆಂಕಿಗಳು ಹತ್ತಿದೆ. ಇವು ಕರ್ನಾಟಕದಿಂದ ತಮಿಳ್ನಾಡು, ತಮಿಳ್ನಾಡಿಂದ ಆಂಧ್ರ, ಆಂಧ್ರದಿಂದ ಕೇರಳ, ಕೇರಳದಿಂದ ಮುಂಬ ಏನು ಈ ನಮ್ಮ ಸುತ್ತಮುತ್ತಲಿನ ರಾಜ್ಯಗಳಲ್ಲಿ ಇವತ್ತು ಹೆಮ್ಮಾರಿಯಾಗಿ ಬೆಳೆದು ನಿಂತಿದೆ. ಇವತ್ತು ದೇಶ ದೇಶ ಅಂತ ಇವತ್ತು ಈ ಗಡಿ ಭಾಗದಲ್ಲಿ ಇವತ್ತು ಏನು ನಿಂತು ಇವತ್ತು ದೇಶ ಕಾಯುವಂಥ ನಮ್ಮ ಸೈನಿಕರುಗಳು ದೇಶಕ್ಕೋಸ್ಕರ ಪ್ರಾಣಗಳನ್ನು ಕೊಡ್ತಿರುವಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯಗಳಲ್ಲಿ ಬೆಂಕಿ ಹತ್ತುವಂಥ ವ್ಯವಸ್ಥೆಯನ್ನು IPL ಮಹಾಮಾರಿ ಮಾಡ್ತಿದೆ. ಈ IPL ನಿಲ್ಲಬೇಕು, ಕೊನೆ ಆಗಬೇಕು. ಇದರಿಂದ ಎಷ್ಟು ಸಮಸ್ಯೆಗಳಿದೆ. ನಿಮ್ಮ ಹಳ್ಳಿಗಾಡಿನ ಏನು ಪರಿಸ್ಥಿತಿಗಳಲ್ಲಿ ನೀವು ಪೋಸ್ಟ್ಗಳು ಹಾಕಲ್ಲ, ಏನು ಎಷ್ಟು ಸಮಸ್ಯೆಗಳಿದೆ. PDOಗಳಿಗೆ ಎಚ್ಚರಿಸೋದಿಲ್ಲ, ಅಧ್ಯಕ್ಷರುಗಳಿಗೆ ಗಮನಕ್ಕೆ ತರಲ್ಲ. ಏನು ಸಮಸ್ಯೆಗಳಿದೆ, ಎಷ್ಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ ಮತ್ತು ಹಳ್ಳಿಗಾಡಲ್ಲಿ, ಇವತ್ತು ತಾಲೂಕುಗಳಲ್ಲಿ, ಮತ್ತು ಏನು ನಿಮ್ಮ ಒಂದು ನಗರ ಪಟ್ಟಣಗಳಲ್ಲಿ ಎಷ್ಟು ಸಮಸ್ಯೆಗಳಿದೆ. ಒಂದಲ್ಲ ಎರಡಲ್ಲ, ಎಷ್ಟೊಂದು ಹಾಹಾಕಾರ ಆಗಿದೆ. ಸರಿಯಾದಂಥ ಮೂಲಭೂತ ಸೌಕರ್ಯಗಳಿಲ್ಲ, ಬಸ್ ಸಂಚಾರಗಳಿಲ್ಲ, ಮತ್ತು ಸರಿಯಾದಂಥ ಮಕ್ಕಳುಗಳಿಗೆ ಏನು ಸ್ಕೂಲ್ ಫೀಸ್ ಕಟ್ಟೋಕ್ಕಾಗುವಂಥ ವ್ಯವಸ್ಥೆ ಇವತ್ತು ದುಬಾರಿಯಾಗಿದೆ. ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಿದೆ. ಸರ್ಕಾರಿ ಶಾಲೆಗಳು ಮುಚ್ಚೋಗಿ ಇವತ್ತು ಖಾಸಗೀಕರಣ ಆಗ್ತಿದೆ. ನಾವು ಬೆಳಗ್ಗೆ ಎದ್ದು ಎತ್ತರೆ ನ್ಯೂಸ್ ಪೇಪರ್ ತೆಗೆದ್ರೆ ನ್ಯೂಸ್ ಪೇಪರ್ ಜೊತೆ ಒಳಗಡೆ ಒಂದು ಖಾಸಗಿ ಶಾಲೆಗಳ ಮುಖಪುಟ ದರ್ಶನಗಳಾಗುತ್ತೆ. ಏನು ಪಾಂಪ್ಲೆಟ್ಸ್ಗಳು ಅಷ್ಟು ಪ್ರಚಾರಗಳನ್ನ ಖಾಸಗಿ ಶಾಲೆಗಳು ಕೊಡ್ತಿದ್ದಾರೆ. ಇವು ಇಂಥ ಸಮಸ್ಯೆಗಳು ಇದೆ. ಎಷ್ಟು ಇವತ್ತು ಸರ್ಕಾರಿ ಶಾಲೆ ಮುಚ್ಚೋಗ್ತಿದೆ, ಇಂಥವುಗಳನ್ನ ಪೋಸ್ಟ್ ಮಾಡಿ, ಇಂಥವುಗಳನ್ನ ಜನಸಾಮಾನ್ಯರಿಗೆ ಅರ್ಥ ಆಗುವಂಥ ಒಂದು ವ್ಯವಸ್ಥೆನ ಕಲ್ಪಿಸ್ಕೊಡಿ. ಅದ್ಬಿಟ್ಟು ನೀವು IPL ಬಗ್ಗೆ ತಲೆಕೆಡಿಸ್ಕೊಂಡು IPL ನಿಂತೋಗಿದೆ, ಇವತ್ತು ದೇಶವನ್ನು ಕಾಯುವಂಥ ಸೈನಿಕರ ಬಗ್ಗೆ ಪೋಸ್ಟ್ಗಳು ಮಾಡಿ, ಇವತ್ತು ನನ್ನ ರೈತನ ಬೆಳೆದಂಥ ಬೆಳೆಗೆ ಉತ್ತಮ ಬೆಲೆ ಇಲ್ಲ ಅನ್ನೋದು ಪೋಸ್ಟ್ ಮಾಡಿ. ಅದ್ಬಿಟ್ಟು IPL ನಿಂತೋಗಿದೆ, IPL ಏನು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲದರಲ್ಲೂ ತೆಗೆದ್ರು ಸಹ ಇನ್ಸ್ಟಾಗ್ರಾಮು, ಯೂಟ್ಯೂಬು, ವಾಟ್ಸಪ್ಪು, ಏನು ಯಾವುದೇ ಒಂದು ಫೇಸ್ಬುಕ್ಕು, ಯಾವುದೇ ಒಂದು ಸಾಮಾಜಿಕ ಜಾಲತಾಣದಲ್ಲೂ ಇವತ್ತು IPL ನಿಂತೋಗಿದೆ ಅನ್ನೋದು ಒಂದು ಮುಖಪುಟ ಆಗಿದೆ ಪೋಸ್ಟ್ಗಳು. ನಾನು ಯಾಕೆ ಇದನ್ನೆಲ್ಲ ಸಮಗ್ರವಾಗಿ ರಾಜ್ಯದ ಜನತೆಗೆ ಮತ್ತು ಇವತ್ತಿನ ಸಂದರ್ಭದಲ್ಲಿ ಎಲ್ಲವನ್ನು ಗಮನಕ್ಕೆ ತರ್ತಿದ್ದೀನಿ ಅಂದರೆ, ಈ ವಿಡಿಯೋ ನೋಡ್ತಿರೋರು ಎಚ್ಚೆತ್ಕೋಬೇಕು. ಎಷ್ಟು ಸಮಸ್ಯೆಗಳಿದೆ ಇವತ್ತು. ಶಾಲೆಗಳು ಮುಚ್ಚೋಗ್ತಿದೆ, ಸರ್ಕಾರಿ ಶಾಲೆಗಳು. ಇವತ್ತು ನಿಮ್ಮ ಮಕ್ಳುಗಳನ್ನ ನೀವೇನು ಸೇರಿಸಿದ್ದೀರಾ ಸರ್ಕಾರಿ ಶಾಲೆಗೆ? ಇಲ್ಲ. ಒಬ್ಬ ಸಾಮಾನ್ಯ ಮೇಷ್ಟ್ರು ಮಗನೂ ಸಹ ಇವತ್ತು ಖಾಸಗಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ತಗೋತಿದ್ದಾನೆ. ತಗೊಳ್ಳೋದು ನೋಡಿದ್ರೆ ಸರ್ಕಾರಿ ಸಂಬಳ, ಮತ್ತು ಏನು ಅವನ ಮಗ ಓದ್ತಿರೋದು ನೋಡಿದ್ರೆ ಖಾಸಗಿ ಶಾಲೆಗಳಲ್ಲಿ. ಏನು ಇವು ಖಾಸಗೀಕರಣ ಆಗಿ ಎಷ್ಟು ಸರ್ಕಾರಿ ಶಾಲೆಗಳು ಇವತ್ತು ಸರ್ಕಾರಗಳು ಸಹ ಗಮನ ಕೊಡ್ತಾ ಇಲ್ಲ. ಇಂಥವುಗಳ ಬಗ್ಗೆ ಪೋಸ್ಟ್ಗಳು ಮಾಡಿ. ಸಮಸ್ಯೆಗಳು ಎಷ್ಟಿದೆ ರಾಜ್ಯದಲ್ಲಿ ಅಂಥವುಗೆಲ್ಲ ಬಿಟ್ಟು IPL ಬೆಟ್ಟಿಂಗ್ಗಳಿಂದ ಎಷ್ಟು ಮಹಾಮಾರಿಯಾಗಿದೆ, ಎಷ್ಟು ಜನ ಇವತ್ತು ಮನೆ ಮಠ ಮತ್ತು ಏನು ಗಾಡಿಗಳು, ಟೂ ವೀಲರ್ಗಳು, ಕಾರ್ಗಳು ಏನು ಅಡಗಳನ್ನ ಇಟ್ಬಿಡ್ತಾರೆ. ಏನು ತಮ್ಮ ಚೈನ್ಗಳಿದ್ರು ಅದನ್ನು ಬಿಚ್ಚಿಟ್ಟು ಇಟ್ಬಿಡ್ತಾರೆ. ಒಂದು ಜೂಜಾಟ ಆಗಿದೆ IPL MR. ಈ ಒಂದು ಜೂಜಾಟಕ್ಕೆ ಎಷ್ಟೋ ಜನ ಆತ್ಮಹತ್ಯೆಗಳು ಆಗಿದೆ. ನೀವು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಎಷ್ಟೋ ಯುವಕರುಗಳು ಸಾಲ ಮಾಡಿಕೊಂಡು ಊರನ್ನು ಬಿಟ್ಬಿಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಎಷ್ಟೋ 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 ತಂದೆ ತಾಯಿಗಳು ಸಹ ತಮ್ಮ ಮಗ ಹಾಳಾಗಿದ್ದಾನೆ ಅಂದ್ಕೊಂಡು ನೋವಿನಿಂದ ಅವರು ಸಹ ಆತ್ಮಹತ್ಯೆ ಆಗಿದೆ. ಅಂಥ ಸಮಸ್ಯೆಗಳಿದೆ. ಇದು ಸಾಮಾಜಿಕ ಒಂದು ಪಿಡುಗು ಇದು IPL. ಈ IPL ನಿಲ್ಲಬೇಕು, IPL ban ಆಗಬೇಕು. ರಾಜ್ಯ ರಾಜ್ಯಗಳಿಗೆ ಬೆಂಕಿ ಹಚ್ಚುವಂಥ ಈ IPLನಿಂದ ದೇಶದ ಆರ್ಥಿಕತೆಯನ್ನು ಸಹ ಕುಗ್ಗುತ್ತದೆ. ರಾಜ್ಯಗಳಲ್ಲಿ ಏನು ಇವತ್ತು ಸಮಸ್ಯೆಗಳಿದೆ ಅಂದರೆ ಮೊದಲನೇದಾಗಿ IPL. ಈ IPL ನಿಂತರೆ ಎಲ್ಲವೂ ಸರಿ ಹೋಗುತ್ತೆ. ನಾನು ಯಾಕೆಪ್ಪ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಇವತ್ತು ಸಾಮಾಜಿಕ ಜಾಲತಾಣದ ಮುಖಪುಟದಲ್ಲಿ IPL ಪೋಸ್ಟ್ಗಳು ಅತಿ ಹೆಚ್ಚಾಗಿದೆ. ಅದರಿಂದ ಜನಸಾಮಾನ್ಯರಿಗೆ ಅರ್ಥ ಆಗಲಿ, ಜನಸಾಮಾನ್ಯರು ಎಚ್ಚೆತ್ಕೊಳ್ಳಿ. ಯಾರು IPL ಬೆಟ್ಟಿಂಗ್ ಕಟ್ಟಬೇಡಿ. ನಿಮ್ಮ ನೋಡಬೇಕಾಗಿರೋದು ಮನೋರಂಜನೆಗೆ ಮಾತ್ರ. ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಒಂದು ದನಗಳನ್ನ ತನು ಮನವನ್ನು ಅರ್ಪಿಸಿ ನಿಮ್ಮ ಜೀವದಾನಗಳನ್ನ ಕಳ್ಕೊಬೇಡಿ. ಜೀವದಾನ ಮಹಾದಾನ, ನಿಮ್ಮ ಪ್ರಾಣ ತುಂಬ ಅತ್ಯಮೂಲ್ಯವಾದದ್ದು. ಯಾವುದೇ ಕಾರಣಕ್ಕೂ ಆತ್ಮಹತ್ಯೆಗೆ ಶರಣಾಗಬೇಡಿ. ಯಾವುದೇ ಜೂಜಿಗೆ ಕಟ್ಟಿ ನಿಮ್ಮ IPLನಿಂದ ಶರಣಾಗಬೇಡಿ. ಎಷ್ಟೋ ಜನ ಹುಚ್ಚರಾಗ್ಬಿಟ್ಟಿದ್ದಾರೆ ಈ IPLಗೆ ಯುವಕರುಗಳು. ಎಲ್ಲೋ ಇದ್ರ ನೋಡಿ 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 ತಂದೆ ತಾಯಿಗಳು ಸಹ ಹುಚ್ಚರಾಗ್ಬಿಟ್ಟಿದ್ದಾರೆ. ಇಂಥ ಪರಿಸ್ಥಿತಿ ಇರೋದ್ರಿಂದ ಈ IPL ಒಂದು ಸಾಮಾಜಿಕ ಪಿಡುಗು ಇದು ತೊಲಗಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ನೀವೆಲ್ಲ ನೋಡ್ತಿರುವಂಥವ್ರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಕೊಡಿ, ಈ ಅಭಿಪ್ರಾಯಗಳನ್ನ ತಿಳಿಸಿ. ಮತ್ತು ಈ IPLನ ದೂರ ಹಟ್ಟಿ ಯಾವುದೇ ಕಾರಣಕ್ಕೂ ಶೇರ್ಗಳು ಮಾಡಬೇಡಿ. IPLನ ಬೆಟ್ಟಿಂಗ್ಗಳಿಂದ ಜನಸಾಮಾನ್ಯರು ಹಾಳಾಗ್ತಿದ್ದಾರೆ ಅನ್ನೋದು ನನ್ನ ಲೈವ್ನ ಉದ್ದೇಶ. ಈ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದಾಗಲಿ. ಯಾರ ಕಾರಣಕ್ಕೂ ಇದನ್ನ ಕಟ್ಟಿ ತಮ್ಮ ಆಸ್ತಿ ಪಾಸ್ತಿಗಳು ಏನು ಮನೆ ಮಠಗಳನ್ನ ಮಾರ್ಕೊಂಡು ಬೀದಿಗೆ ಬರಬೇಡಿ. ಯಾವುದೇ ಕೈ ಮುಗ್ದು ಕೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.